ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹನುಮಂತನು ಅಮರತ್ವವನ್ನು ಪಡೆದುಕೊಂಡವನು. ಅವನು ಯಾವಾಗಲೂ ತನ್ನ ಭಕ್ತರಿಗೆ ದಯೆ ತೋರುತ್ತಾನೆ. ಹನುಮಾನ್ ಚಾಲೀಸವನ್ನು ಯಾರು ಬರೆದಿದ್ದು, ಹನುಮಾನ್ ಚಾಲೀಸದ ರಹಸ್ಯಗಳು, hanuman chalisa ಅಂದರೆ ಏನು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹನುಮಾನ್ ಚಾಲೀಸವನ್ನು ತುಳಸಿದಾಸರು ಬರೆದಿದ್ದಾರೆ. ಹಾಗಾಗಿ ತುಳಸಿದಾಸರನ್ನು hanuman chalisa ಲೇಖಕರು ಎಂದು ಕರೆಯುತ್ತಾರೆ. ಹನುಮಾನ್ ಚಾಲೀಸದ ಕೊನೆಯ ಶ್ಲೋಕದಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯ ಆಶೀರ್ವಾದವು ದೊರೆಯುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಮಾನಸಿಕ ಶಾಂತಿಗಾಗಿ ಯಾವ ವ್ಯಕ್ತಿ ಹನುಮಾನ್ ಚಾಲೀಸವನ್ನು ಪಠಿಸುತ್ತಾನೋ ಅವನು ಎಲ್ಲ ರೀತಿಯ ರೋಗಗಳಿಂದ ಮುಕ್ತಿ ಪಡೆಯುತ್ತಾನೆ. ನೀವು ಮಾನಸಿಕ ಅಥವಾ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು ಎನ್ನುವ ಭಯವನ್ನು ಇಟ್ಟುಕೊಂಡಿದ್ದರೆ ಖಂಡಿತ ಹನುಮಾನ್ ಚಾಲೀಸವನ್ನು ಪಠಿಸಿ. hanuman chalisa ಅಂದರೆ ಆಂಜನೇಯ ಸ್ವಾಮಿ ಶಕ್ತಿಯನ್ನು ಹಾಡಿ ಹೊಗಳುವ, ಆತನ ಸಹಾಯ ಗುಣವನ್ನು ಬ್ರಹ್ಮಾಂಡಕ್ಕೆ ಸಾರುವ 40 ಸಾಲುಗಳು ಈ ಶ್ಲೋಕವಾಗಿದೆ. ಹನುಮಾನ್ ಚಾಲೀಸದಲ್ಲಿ ಒಟ್ಟು 40 ಪದ್ಯಗಳಿವೆ. hanuman chalisa ಆರಂಭದಲ್ಲಿ 43 ಪದ್ಯಗಳನ್ನು ಒಳಗೊಂಡಿದೆ. 2 ದ್ವಿಪದಿಗಳನ್ನು ಮತ್ತು 40 ಚತುರ್ಭುಜಗಳನ್ನು, ಇದರೊಂದಿಗೆ ಕೊನೆಯಲ್ಲಿ 2 ದ್ವಿಪದಿಗಳು ಹೊಂದಿದೆ. ಹನುಮಾನ್ ಚಾಲೀಸದ 11ರಿಂದ 20ನೇ ಅಧ್ಯಾಯಗಳಲ್ಲಿ ಆಂಜನೇಯ ಸ್ವಾಮಿಯು ರಾಮನಿಗೆ ಮಾಡಿದ ಸೇವೆಗಳ ಕುರಿತು ಉಲ್ಲೇಖಿಸಲಾಗಿದೆ. ಹನುಮಂತನಿಗೆ ಸಮುದ್ರವನ್ನು ದಾಟಲು ಸಹಾಯ ಮಾಡಿರುವುದು, ಸೀತೆಯನ್ನು ಹುಡುಕುವಲ್ಲಿ ರಾಮನಿಗೆ ಆಂಜನೇಯ ಸ್ವಾಮಿ ಸಹಾಯ ಮಾಡಿರುವುದು, ಈ ಎಲ್ಲ ವಿಷಯಗಳ ಬಗ್ಗೆ ಹನುಮಾನ್ ಚಾಲೀಸದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನಷ್ಟು ಇದೇ ರೀತಿ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for.